ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, once again welcome back to the channel. So ನಾನು ಇವಾಗಿದ್ದೀನಿ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 1ಲ್ಲಿ. ಸೊ ಇವಾಗ ನಾನು ಬೆಂಗಳೂರು ಟು ವಾರಣಾಸಿ ಹೋಗ್ತಾ ಇದ್ದೀನಿ. ವಾರಣಾಸಿಯಿಂದ ಮತ್ತೆ ಪ್ರಯಾಗ್ರಾಜ್ ಹೋಗ್ತೀನಿ. ಪ್ರಯಾಗ್ರಾಜಲ್ಲಿ ಮಹಾಕುಂಭಮೇಳ ನಡೀತೈತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ, ಬೆಂಗಳೂರು ಟು ಪ್ರಯಾಗ್ರಾಜ್ ಜರ್ನಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಸ್ನೇಹಿತರೆ, ಇವಾಗ ಬಂದಿದ್ದೀನಿ ನಮ್ಮ ಫ್ಲೈಟ್ ಬೋರ್ಡಿಂಗ್ ಆಗೋಕ್ಕೆ. ಸೊ ಡಿಪಾರ್ಚರ್ ಆಗ್ತಾ ಇದೀವಿ. ಇಲ್ಲ, ಇವಾಗ ಬೆಂಗಳೂರಿಂದ ವಾರಣಾಸಿಗೆ ಡಿಪಾರ್ಚರ್ ಆಗ್ತೀವಿ. ಸೊ ಆಕಾಶ ಏರಲ್ಲಿ ಫ್ಲೈಟ್ ಬುಕ್ ಮಾಡಿರೋದು ನೋಡ್ರಿ, ಆಕಾಶ ಏರ್ಲೈನ್ಸ್ನ ಫ್ಲೈಟ್ ಹೆಂಗಿದಾವೆ. ಸೊ ಫಸ್ಟ್ ಟೈಮ್ ಇದರಲ್ಲಿ ಹೋಗ್ತಾ ಇರೋದು ನಾನು ಆಕಾಶ ಏರಲ್ಲಿ. ಸೊ ಆಕಾಶ ಏರ್ ಫ್ಲೈಟ್ಸ್ ನೋಡಿ ಯಾವ ಥರ ಇದ್ದಾವೆ. ಸೊ ನೋಡಿ, ಈ ಥರ ಬೋರ್ಡಿಂಗ್ ಝೋನ್ಸ್ ಇರ್ತವೆ, ಝೋನ್ 1, ಝೋನ್ 2, ಝೋನ್ 3 ಅಂತ. ಅದರ ಝೋನಲ್ಲಿ ಹೋಗ್ಬೇಕು ಇವಾಗ. 5 22 22 F. So ಇದೇ ನಮ್ಮದು. ಫ್ಲೈಟಿಗೆ ಬಂದಿದ್ದೀನಿ, ಆಕಾಶ ಏರ್ ಫ್ಲೈಟ್ ಬುಕ್ ಮಾಡ್ಕೊಂಡಿರೋದು. ಸೊ ಇವಾಗ ಫ್ಲೈಟಲ್ಲಿ ಯಾವ ಯಾವ ಥರ ಫೆಸಿಲಿಟೀಸ್ ಇದೆ ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಸೀಟೆಲ್ಲ ಯಾವ ಥರ ಇದೆ ಅಂತ. ಸೊ ನೋಡಿ, ಸೀಟೆಲ್ಲ ಈ ಥರ ಇದೆ. ಸೊ ಸೀಟ್ ಬೆಲ್ಟ್ ಹಾಕೊಂಡು ಕೂತ್ಕೋಬೇಕು. ಸೊ ಈ ಥರ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ ಪ್ಯಾಸೆಂಜರ್ ಬರೋಕ್ಕೂ ಮುಂಚೆ. ಸೊ ಡಿಪಾರ್ಚರ್ ಟೈಮ್ಗೂ ಮುಂಚೆ ಎಲ್ಲ ನೀಟಾಗಿ ಕ್ಲೀನಾಗಿದೆ. ಸೊ ಆದ್ರೂ ನೋಡಿ ಸೀಟ್ಗಳೆಲ್ಲ ಹಂಗಂಗೆ ಸ್ವಲ್ಪ ಕರೆಗಳು. ಸೊ ನಮ್ಮ BMTC ಬಸ್ಗಳು ಹೆಂಗಿದಾವೆ ಆ ಥರ ಇದ್ದಾವೆ. ಸೊ ಇದರಲ್ಲಿ ಏನೇನೆಲ್ಲ ಫೆಸಿಲಿಟಿ ಇದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದೊಂದು USB ಕೊಡ್ತಾರೆ. ಸೊ ನೀವು ಚಾರ್ಜ್ ಹಾಕ್ಕೊಂಡು ವಿಡಿಯೋ ಗಿಡಿಯೋ ನೋಡೋದಕ್ಕೆ ನೋಡಿ ಈ ಥರ. ಸೊ ಟ್ಯಾಬು ದೊಡ್ಡದಾಗಿರೋದು ಇಟ್ಕೊಂಡ್ರೆ ದೊಡ್ಡದು, ಇಲ್ಲ ಮೊಬೈಲ್ ಇಟ್ಕೊಂಡ್ರೆ ಮೊಬೈಲ್ ಇಟ್ಕೊಳ್ಳೋದಕ್ಕೆ ಟ್ರೈ ಇದು. ಸೊ ಈ ಥರ. ಸೊ ನೋಡಿ ಇಲ್ಲಿ ಈ ಥರ ಓಪನ್ ಮಾಡಿಬಿಟ್ಟು ಇಟ್ಕೊಳ್ಳೋದು, ವಿಡಿಯೋ ಗಿಡಿಯೋ ನೋಡೋದಕ್ಕೆ, ಟೈಮ್ ಪಾಸ್ ಮಾಡೋದಕ್ಕೆ. ಸೊ ಅದು ಬಿಟ್ಟರೆ ನಿಮಗೆ ಇಲ್ಲಿ ನೋಡಿ ಲ್ಯಾಪ್ಟಾಪು, ಇಲ್ಲಾಂದರೆ ನೀವೇನಾದರೂ ಇಲ್ಲೇನಾದರೂ ಮೀಲ್ಸ್ ತೊಗೊಂಡ್ರೆ ಊಟ ಮಾಡೋದಕ್ಕೆ. ಸೊ ನೋಡ್ತಾ ಇದ್ದೀರಾ. ಸೊ ಈ ಥರ ಒಂದು ಈ ಫೆಸಿಲಿಟಿ ಇದೆ ಇದರಲ್ಲಿ. ಸೊ ನಾನು ತಗೊಂಡಿದ್ದೀನಿ ಇವಾಗ ವಿಂಡೋ ಸೀಟು. ನೋಡಿ ವಿಂಡೋ ಸೀಟಿಂದ ಯಾವ ಥರ ಕಾಣಿಸುತ್ತೆ ಆಕಾಶ ಏರು ಫ್ಲೈಟ್ ಇದೆ ಪಕ್ಕದಲ್ಲೊಂದು, ನೆಕ್ಸ್ಟ್ ಫ್ಲೈಟ್ ಅನಿಸುತ್ತೆ ಅದು. ಸೊ ಒಂದು ಫ್ಲೈಟ್ ಅಲ್ಲಿ ಬ್ಯಾಕ್ ಸೈಡ್ ಹೋಗ್ತಾ ಇದೆ. ಅಂದರೆ ಇವಾಗ ಫುಲ್ ಟೇಕ್ ಆಫ್ಗೆ ಹೋಗ್ತದೆ, ರೆಡಿ ಆಗ್ತಾ ಇರಬೇಕು ಮೋಸ್ಟ್ಲಿ. ಸೊ ನೋಡ್ತಾ ಇದ್ದೀರಾ. ಸೊ ಇದು ನಮ್ಮ Bengaluru to Varanasi journey. So Varanasi ಕಡೆ ಎಲ್ಲ ಫುಲ್ಲು ರಶ್ ಇದೆ. ಸೊ ಟ್ರೈನೆಲ್ಲ ಬುಕ್ ಮಾಡ್ಕೊಂಡಿದ್ದೆ, ಟ್ರೈನೆಲ್ಲ ಆಗಲಿಲ್ಲ, ಕೊನೆಗೆ ಫ್ಲೈಟಲ್ಲಿ ಹೋಗ್ತಾ ಇದ್ದೀನಿ. ಫ್ಲೈಟು ಕೂಡ ಇದು ಎರಡನೇ ಫ್ಲೈಟು, ಶೆಡ್ಯೂಲ್ ಆಗಿದ್ದ ಫ್ಲೈಟು ಮಿಸ್ ಆಯಿತು. ಸೊ ಅದರಿಂದ ರೀಶೆಡ್ಯೂಲ್ ಮಾಡಿಕೊಂಡು ಜನವರಿ 14th ಇವತ್ತು ಮಕರ ಸಂಕ್ರಾಂತಿ. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಸೊ ವಾರಣಾಸಿ ಕಡೆಗೆ ನಾವು ಫ್ಲೈಟಲ್ಲಿ ಹೊರಟಿದ್ದೀನಿ. ಸೊ ವಾರಣಾಸಿಯಿಂದ ನಾನು ಹೋಗ್ತೀನಿ ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ ಇದ್ದರೆ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳ ನಡೀತೆ. 144 ವರ್ಷಕ್ಕೊಂದ್ಸಲಿ ನಡೆಯುವಂಥ ಮಹಾಕುಂಭಮೇಳ, ಅದಕ್ಕೆ ಹೋಗ್ತಾ ಇದ್ದೀನಿ. ಸೊ ಫ್ಲೈಟಲ್ಲಿ ಒಂದು ಕಾಫಿ ತೊಗೊಂಡಿದ್ದೀನಿ. ಸೊ ಈ ಕಾಫಿ ಬೆಲೆ ಎಷ್ಟು ಗೊತ್ತಾ? 150 ರುಪೀಸು, 150 ರೂಪಾಯಿ ಕಾಫಿ ಇದು. ಸೊ 150 ರೂಪಾಯಿಗೆ ಈ ಥರ ಕಾಫಿ ಸಿಗುತ್ತೆ ಆಕಾಶ್ ಕೆಫೆ.
ಆದ್ರೂ ಇಷ್ಟೊತ್ತಲ್ಲಾದ್ರೂ ಎಷ್ಟು ಹೋಗಿದೆ. ಆದ್ರೂ.
ಸ್ನೇಹಿತರೆ, ಇವಾಗ ನಾವು ಬಂದಿದ್ದೀವಿ ವಾರಣಾಸಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಹೆಂಗಿದೆ ಏರ್ಪೋರ್ಟ್ ಅಂತ ತೋರಿಸ್ತೀನಿ. ವಾರಣಾಸಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಷ್ಟು, ಬಟ್ ಅದ್ರ ಒಳಗಡೆ ನೋಡಿದ್ರೆ ಅಲ್ಲಿ ಜಾಸ್ತಿ ಇರಲಿಲ್ಲ ಫ್ಲೈಟ್ಸು. ಸೊ ಇಲ್ಲಿ ಸ್ವಲ್ಪ ಜನ ಬ್ಯಾಗೇಜ್ ಚೆಕ್ ಇನ್ ಎಲ್ಲ ಮಾಡ್ಕೊತವ್ರೆ, ಕಲೆಕ್ಟ್ ಮಾಡ್ಕೊತವ್ರೆ. ಕಂಪೇರ್ ಮಾಡಿದ್ರೆ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಷ್ಟು ದೊಡ್ಡದಿಲ್ಲ ಅನ್ಕೋತೀನಿ ನೋಡೋದಕ್ಕೆ. ಸೊ ನೋಡೋಣ ಬನ್ನಿ ಇವಾಗ. So welcome to Varanasi. ಬೋರ್ಡಲ್ಲಿ ನಾವು ಫೋಟೋ ತಗೊಳ್ಳೋಷ್ಟು ಟೈಮ್ ಇಲ್ಲ ಅದಕ್ಕೆ. ನಮ್ಮ ಪ್ರಕಾರ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಷ್ಟು ದೊಡ್ಡದಿಲ್ಲ ಅನ್ಕೋತೀನಿ ಇದು ನೋಡೋದಕ್ಕೆ. ಸೊ ಸ್ನೇಹಿತರೆ, ಇವಾಗ ಏರ್ಪೋರ್ಟಿಂದ ಹೊರಗಡೆ ಹೋಗ್ತಾ ಇದೀವಿ. ಕ್ಯಾಬು ಶೇರಿಂಗಲ್ಲಿ ತಗೊಂಡು ಪ್ರಯಾಗ್ರಾಜ್ ಕಡೆಗೆ ಹೋಗೋಣ ಅಂತ ನಮ್ಮ ಕರ್ನಾಟಕದವರು ಒಂದು ಸುಮಾರು ಜನ ಬಂದಿದ್ದಾರೆ. ಸೊ ನೋಡಿ ಎಷ್ಟೊಂದು ಜನ ಇದ್ದಾರೆ.
ಸೊ ಇವಾಗ ಹೇಳಿ ಹಾಯ್ ಅಂತ.
ಹಾಯ್.
ನೋಡಿ, ಇವರೆಲ್ಲ ಕರ್ನಾಟಕದವರು.
Hi to all.
So ಸುಮಾರು ಜನ ಇದ್ದಾರೆ ಇವಾಗ ಕುಂಭಮೇಳಕ್ಕೆ ಹೋಗ್ತಾ ಇರೋರು ಕರ್ನಾಟಕದವರು. ಸೊ ಎಲ್ಲರೂ ಮಾತಾಡ್ಕೊಂಡು ಕ್ಯಾಬಲ್ಲಿ ಹೋಗೋಣ ಅಂತ ಏನೋ ಡಿಸೈಡ್ ಮಾಡ್ತಿದ್ದಾರೆ. ಸೊ ನನ್ನನ್ನು ಕೇಳಿದ್ರು. ಸೊ ನಾನು ಓಕೆ ಅಂತ ಹೇಳಿದ್ದೀನಿ. ಇವಾಗ ಓಕೆ ಅಂತಂದರೆ ಕ್ಯಾಬಲ್ಲಿ ಅಡ್ಜಸ್ಟ್ ಆಗುತ್ತೆ ಅಂತಂದರೆ ಆರಾಮಾಗಿ ಹೋಗ್ಬೋದು. ಸೊ ನೋಡೋಣ, ಬನ್ನಿ ಏನತ್ರ ಆಗುತ್ತೆ ಪ್ಲ್ಯಾನು ಅಂತ ನೋಡಿಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೊ ನೋಡಿ, ವಾರಣಾಸಿಯ ವೆದರು ತಣ್ಣಗಿದೆ. ಸೊ ಎಲ್ಲರೂ ಕೂಲಾಗೈತೆ ವೆದರ್ ಮಾತ್ರ. ಸೊ ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮುಂದೆ ಇರೋ ಸ್ಟ್ಯಾಚು ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು. ಸೊ ನಮ್ಮ ಕರ್ನಾಟಕದಲ್ಲಿ ಇವ್ರದ್ದು ಸ್ಟ್ಯಾಚು ಆಲ್ಮೋಸ್ಟ್ ಎಲ್ಲೂ ಈ ಥರ ಇಷ್ಟು ದೊಡ್ಡದು ಸಿಗಲ್ಲ. ಸೊ ಇಲ್ಲಿ ಏರ್ಪೋರ್ಟ್ ಮುಂದೆ ದೊಡ್ಡದಾಗಿ ಹಾಕೋರು. ನಮ್ಮ ಕೆಂಪೇಗೌಡ ಏರ್ಪೋರ್ಟಲ್ಲಿ ಹಿಂಗೆ ಕೆಂಪೇಗೌಡ ಅವ್ರದ್ದು ಹಾಕೋರು, ಆ ಥರ ಹಾಕೋರು ಇಲ್ಲಿ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಔಟ್ಸೈಡ್ ಲುಕ್ಕು. ಇವಾಗ ನಾವು ಇಂದ ವಾರಣಾಸಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮಕ್ಕೆ ಕ್ಯಾಬ್ನ ಬುಕ್ ಮಾಡ್ಕೋತಾ ಇದ್ದೀವಿ. ಸೊ ಕ್ಯಾಬ್ಗಳು ತ್ರಿವೇಣಿ ಸಂಗಮವರೆಗೂ ಹೋಗಲ್ಲಂತೆ, ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇನ್ ಕೇಸು ಅಲ್ಲಿ ಗಂಟ ಹೋಯ್ತು ಅಂದರೆ ಒಳ್ಳೇದು. ಸೊ ಇಲ್ಲಿ ಕ್ಯಾಬ್ಗಳು ಶೇರಿಂಗಲ್ಲಿ ಮಾಡಬೇಕು. ಇವಾಗ ನಮಗೆ ಬೆಂಗಳೂರವ್ರು ಒಂದು ಇಬ್ಬರು ಸಿಕ್ಕರಲ್ಲ, ಅವ್ರ ಜೊತೆ ಶೇರಿಂಗಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಅವರೇ ನಮಗೆ ಅಪ್ರೋಚ್ ಮಾಡಿದ್ದಾರೆ ಬನ್ನಿ ಅಂತ. ಸೊ ಸ್ವಲ್ಪ ಕಡಿಮೆ ಆಗುತ್ತೆ 3 ಜನ ಹೋದರೆ. ಸೊ ಟೈಮು ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಅದರಲ್ಲೇ ಹೋಗೋಣ ಅಂತ ಕನ್ಫರ್ಮ್ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಸೊ ಸ್ನೇಹಿತರೆ, ಇವಾಗ ನಾವು ವಾರಣಾಸಿಯಿಂದ ಮತ್ತು ಪ್ರಯಾಗರಾಜನ ತ್ರಿವೇಣಿ ಸಂಗಮದ ಕಡೆ ಹೋಗ್ತಾ ಇದ್ದೀವಿ. ಸೊ ನಾವು ಕ್ಯಾಬ್ನ ಶೇರಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದೇ ನಮ್ಮ ಬೆಂಗಳೂರಿಂದ ಬಂದಿದ್ದ ಇಬ್ಬರು ಅವ್ರ ಜೊತೆ ನಂದು ಒಂದು ಶೇರಿಂಗ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ನನಗೆ ಫ್ಲೈಟಲ್ಲಿ ಸಿಕ್ಕೋರು, ಅವ್ರು ಸಿಗಲಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡಿದೆ. ಸೊ ಆ್ಯಕ್ಚುಲಿ ಅವ್ರು ಬರಲ್ಲ ಅಂದರು. ಸೊ ನಮ್ಮ ಬೆಂಗಳೂರು ಅವ್ರ ಜೊತೆ ಇವಾಗ ನಾವು ಕ್ಯಾಬ್ ಶೇರ್ ಮಾಡಿಕೊಂಡು ತ್ರಿವೇಣಿ ಸಂಗಮವರೆಗೂ ಹೋಗೋಣ. ಸೊ ಯಾವ ಥರ ಇರುತ್ತೆ ಕ್ಯಾಬ್ ಎಕ್ಸ್ಪೀರಿಯನ್ಸು ಎಲ್ಲ ತೋರಿಸ್ತೀನಿ. ಹಾಗೆ ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ನೋಡ್ರಿ, ನಮ್ಮ ಕ್ಯಾಬ್ ಇಲ್ಲಿದೆ. ಸೊ ಈ ಕ್ಯಾಬಲ್ಲಿ ಹೊರಟಿದ್ದೀವಿ ನಾವು.
ಎప్పుడు ತಿಪ್ತಾರ?
वीडियो बनत के जाई सब प्रयागराज है ना। ಹೊರಟಿದ್ದೀವಿ. ಜೈ ಶ್ರೀರಾಮ್, ಹರ ಹರ ಮಹಾದೇವ್.
ಜಿ ಹರ ಹರ ಮಹಾದೇವ್.
ಹೆಂಗಾಗುತ್ತೋ ನೋಡ್ಬೇಕು. ಭಗವಂತನ ದಯ ಚೆನ್ನಾಗಾದ್ರೆ ಸರಿ, ಅಷ್ಟೇ ಸಾಕು ನಮ್ಗೆ.
ಆ ಬ್ಯಾಗ್ ಹಾಕ್ಬಿಡಿ ಬ್ರದರ್.
ಏನು ಭಯ ಹಿಂಗೈತೆ,
ನಿಮ್ದು
ಸೇಫ್ಟಿ ಆಗೈತೆ ಗುರು.
ಭಯ್ಯ ತೋಡಾ ಚಾಯ್ ಪಾನ್.
चाय बाहर बाहर चाय पी लीजिए।
ಸೊ ಇವಾಗ ನಮ್ಮ ಬ್ಯಾಗೆಲ್ಲ ಒಳಗಡೆ ಇಟ್ಟಿದ್ದೀವಿ. ಸೊ ಈ ಕ್ಯಾಬಲ್ಲಿ. ಸೊ ಎಷ್ಟು ಗಂಟೆಗೆ ಹೋಗಿ ತಲುಪ್ತೀವಿ? ಕಿತ್ನಾ ಬಜೆ ಅವಯ್ಯ, ಕಿತ್ನಾ ಬಜೆ ಪਹੁಂಚೇಗ?
वहाँ पर आपको फ्री, वहाँ पर आपको फ्री ट्रांसपोर्ट मिलेगा।
टाइमिंग कितना हो रहा है?
ಟೈಮಿಂಗ್
फ्री ट्रांसपोर्ट मेला में जाने के लिए अंदर।
ट्रांसपोर्ट को मेरे कुछ दिक्कत नहीं है, मिलेगा, मिलना है बस,
नहीं नहीं, वो मिले
11
मिलना है बस,
वो।
बज रहा है।
अच्छा।
मिलना है बस।
11 ಕಿತ್ನ ಬಜೆ?
3.5 घंटे पकड़ के चलिए, 3.5 hour,
2.5 hours,
2.5 ಅವರಾ? ಸೊ ಹಂಗಂದರೆ 1 ಗಂಟೆ 1, 1:30ಗೆಲ್ಲ ಹೋಗ್ತೀವಿ.
2.5 hour
3.5, 3.5, 3.5 ಗಂಟೆ,
3.5 hour
3.5 ಗಂಟೆ ಅಂದರೆ 1, 1.5, 2 ಗಂಟೆ, 2 ಗಂಟೆ, 1.5 2 ಗಂಟೆಗೆಲ್ಲ ಅಲ್ಲಿ ತಲುಪ್ತೀವಿ.
1.5 2 ಗಂಟೆ.
ಸೊ ಇದು ತ್ರಿವೇಣಿ ಸಂಗಮ ನಿಯರಾ stop ಬ್ಯಾರಿಗೇಡಿಂಗ್?
near barricading रहेगा तो उससे पहले ही छोड़ देंगे।
ಬ್ಯಾರಿಕೇಡ್ ಹಾಕ್ಬಿಟ್ಟಿರ್ತಾರೆ, ಅಲ್ಲಿಂದ ಫ್ರೀ ಶಟಲ್ ಅವರು
ಓ ಅಲ್ಲಿ
उधर से थोड़ा आपको टुक टुक भी
ಗೌರ್ಮೆಂಟ್ ಗಾಡಿ ಅವ್ರು ಕರ್ಕೊಂಡು ಹೋಗ್ತಾರೆ.
ಹೌದಾ?
मिल सकता है, ऑटो भी मिल जाएगा, नहीं तो आपको बाई वॉक जाना पड़ेगा।
वहाँ पर आपको फ्री सर्विस मिलेगा।
ಸೊ ಇವಾಗ ಅವ್ರಿಗೆ ಕಾರ್ಗಳು ಹೋಗೋಕ್ಕಾಗ್ದಂಗೆ ಬ್ಯಾರಿಕೇಡೆಲ್ಲ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟಿದ್ದಾರೆ.
ಓಕೆ, ನೈ ತೋ 2 2 ಏನಾ ಟೋಟೋ ಓದೆ ಕಿತ್ನಾ लेगा?
ಸೊ ಎಲ್ಲಿ ಗಂಟೆ ಆಗುತ್ತೆ ಅಲ್ಲಿವರೆಗೂ ಡ್ರಾಪ್
1500-1500 रुपये लेता है।
1500.
ಮಾಡ್ತಾರೆ. ಅಲ್ಲಿಂದ ನಾವು ಸೊ ಇಲ್ಲೊಂದು ಟೀ ಶಾಪಿಗೆ ಬಂದಿದ್ದೀವಿ.
जानते हो वहाँ।
ಅವ್ರು ನಮ್ಮ ಜೊತೆ ಬಂದವರು ಟೀ ಬೇಕು ಅಂತಂದರು. ಅವ್ರದ್ದು ಟೀ ಟೈಮ್ ನೋಡಿ ಹೆಂಗೆ ಬರ್ತೈತೆ ಹೊಗೆ. ಏನಿದು ವೆದರು ಹಿಂಗಿದೆ? ಅಯ್ಯೋ, 11 ಗಂಟೆಯಲ್ಲಿ ಈ ಥರ ಹೊಗೆ ಬರ್ತೈತೆ ಬಾಯಲ್ಲಿ ನೋಡಿ. ನಾನು ಸಿಗರೇಟ್ ಹೊಡಿತಲ್ಲ ಏನಿಲ್ಲ, ಬಾಯಲ್ಲಿ ಹೊಗೆ ಬರ್ತಾ ಇರೋದೇ ನೋಡಿದ್ರೆ ಭಯ ಆಗ್ತೈತೆ. ಟೀ ಶಾಪ್ ಮುಂದೆ ಬಂದಿದ್ದೀನಿ, ಬಾಯಲ್ಲಿ ಹೊಗೆ ಬರ್ತೈತೆ ನನಗೆ ನೋಡಿ. ಸಿಗರೇಟ್ ಹೊಡೆದಿಲ್ಲ ಏನಿಲ್ಲ, ಈ ಥರ ಹೊಗೆ ಬರ್ತೈತೆ. ಈ ವೆದರ್ ನೋಡಿ, ವೆದರ್ ಬಂದು 13 ಡಿಗ್ರಿ ಸೆಲ್ಸಿಯಸ್ ಎಲ್ಲ ಐತೆ. ಸೊ ಖತರ್ನಾಕ್ ವೆದರಲ್ಲಿ ಐತೆ. ತಣ್ಣಗೆ ಒಂಥರ ಚೆನ್ನಾಗೈತೆ, ನನಗೊಂಥರ ಫೀಲ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ಜೊತೆ ಬಂದವರು ಟೀ ಬೇಕು ಅಂತ ಬಂದಿದ್ದಾರೆ. ಸೊ ನಾನು ಒಂದು ಚಿಕ್ಕದೊಂದು ಟೀ ತಗೊತೀನಿ ಅಷ್ಟೇ. ಇದು ಮಡ್ಕ ಟೀ. ಸೊ ಒಂದು ಸಿಂಗಲ್ ಟೀ ಹೇಳಿ, ಒಂದು ಸಿಂಗಲ್ ಟೀ ಚಾನಾ?
ಚಾನ್
ಸೊ ಇದೊಂದು ಮಡಕೆ ಟೀ, ಮಡ್ಕ ಟೀ. ಸೊ ಈ ಟೀ ಇವಾಗ ಸ್ಪೆಷಲ್ ಆಗಿದೆ. ಶುಂಠಿ ಎಲ್ಲ ಹಾಕೋರ್ ಸ್ಮೆಲ್ ಬರ್ತೈತೆ. ಶುಂಠಿ ಎಲ್ಲ ಹಾಕಿದ್ದಾರೆ ಗುರು.
हमें रात को आ सकता है रिटर्निंग देख लीजिए, मैं रुक जाऊंगा रिटर्निंग।
ವಾರಣಾಸಿ.
ಸೊ ಸ್ನೇಹಿತರೆ, ಇವಾಗ ವಾರಣಾಸಿಯಿಂದ ನಾವು ಹೋಗ್ತಾ ಇರೋದು ಪ್ರಯಾಗ್ರಾಜ್ ಕಡೆಗೆ. ಪ್ರಯಾಗ್ರಾಜ್ ಕಡೆ ಹೋಗೋ ರೋಡಲ್ಲಿ ನೋಡಿ ಇವಾಗ ಟೈಮ್ ಎಷ್ಟು? ಸೊ ಟೈಮ್ ನೋಡಿ 12:21. 12:21ಲ್ಲಿ ರೋಡ್ ನೋಡಿ ಯಾವ ಥರ ಐತೆ, ಖತರ್ನಾಕಾಗಿ. ಫಾಗ್ ನೋಡ್ರಿ ಹೆಂಗೈತೆ. ಮುಂದೆ ಆ ಕಾರ್ ಮುಂದೆ ಏನು ಕಾಣಿಸ್ತಾನೆ ಇಲ್ಲ, ಆ ಕಾರ್ ಮುಂದೆ ಏನು ಕಾಣಿಸ್ತಾ ಇಲ್ಲ, ಹಂಗೈತೆ ಫಾಗು. ಸೊ ಈ ಥರ ಎಕ್ಸ್ಪೀರಿಯನ್ಸ್ ನೀವು ನಾರ್ತ್ ಸೈಡಲ್ಲಿ ಬಂದಾಗ ಈ ಥರ ನೀವು ಮಾಡ್ತಾ ಇರ್ಬೋದು. ಸ್ನೇಹಿತರೆ, ಇವಾಗ ಇಲ್ಲೊಂದು ಡಾಬಾ ಹತ್ರ ನಿಲ್ಸಿದೀವಿ, ರಾಜಪೂತ್ ಡಾಬಾ ಅಂತೇಳಿ, ರಾಜಪೂತ್ ಡಾಬಾ. ಸೊ ಇಲ್ಲಿ ನಮ್ಮ ಕ್ಯಾಬ್ ಡ್ರೈವರ್ ಏನಿದಾರಲ್ಲ ಅವರು ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾರಂತೆ. ಯಾವ ಥರ ಇದೆ ಊಟ ಎಲ್ಲ ತೋರಿಸ್ತೀನಿ, ಚೆನ್ನಾಗಿದೆ ಅಂತೆ. ಸೊ ನಾವು ಊಟಕ್ಕೆ ನಿಲ್ಸಿದ್ದೀವಿ ಇವಾಗ ರಜಪೂತ್ ಡಾಬಾ ಅಂತ. ಸೊ ಪ್ರಯಾಗ್ರಾಜ್ಗೆ ಆನ್ the way ಇದ್ದೀವಿ. ಸೊ ಇಲ್ಲಿ ಒಂದು ಊಟ ಯಾವ ಥರ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಹೋಗೋಣ. ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ.
ಅಣ್ಣ ಹಾಕೊಂಬ. ಸೊ ಇವಾಗ ಬಂದಿದೆ, ಏನೇನು ಬಂದಿದೆ ಅಂತ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ರೋಟಿ ತೊಗೊಂಡಿದ್ದೀನಿ, 2 ರೋಟಿ. ಸೊ ಹಾಗೆ ಕರಿ ಒಂದಿದೆ, ಪನ್ನೀರ್ ಕರಿ ಇದು. ಪನ್ನೀರು ಮತ್ತು ದಾಲ್ ಬರುತ್ತೆ, ದಾಲು ಮತ್ತು ಪನ್ನೀರ್ ಕರಿ ತೊಗೊಂಡಿದ್ದೀವಿ ಸದ್ಯಕ್ಕೆ. ಸೊ ನಮ್ಮ ಕ್ಯಾಬ್ ಡ್ರೈವರು ಮತ್ತು ನಮ್ಮ ಜೊತೆ ಬಂದಿರೋ ಹುಡುಗರು ಎಲ್ಲ ತೊಗೊಂಡಿದ್ದಾರೆ. ಸೊ ಇವಾಗ ಇದನ್ನ ಬಡಿಸ್ಕೊಂಡು ತಿಂತಾಯಿದ್ದೀವಿ. ಸೊ ಯಾವ ಥರ ಇತ್ತು ಟೇಸ್ಟು ಅಂತ ನಾನು ಆನ್ the way ನಿಮ್ಗೆ ಹೋಗ್ತಾ ಹೇಳ್ತೀನಿ ತಿಂದಾದ್ಮೇಲೆ. ಈ ಚೆಕ್ ಪೋಸ್ಟ್ಗಳಲ್ಲಿ ಪ್ರತಿಯೊಂದು ಕಡೆಯೂ ಟೈಟ್ ಸೆಕ್ಯೂರಿಟಿ ಇದೆ, ಎಲ್ಲ ಕಡೆನೂ ಪೊಲೀಸ್ನವರು ಎನ್ಕ್ವೈರಿ ಮಾಡ್ತಾವ್ರೆ. ಸೊ ಬಂದರೆ ಇಲ್ಲ ಏನಾದ್ರು ಮಾತಾಡ್ತೀರಾ ಸರ್? ಸೊ ನಾವು ಇವಾಗ ಹೊರಟಿದ್ದೀವಿ ಪ್ರಯಾಗ್ರಾಜ್ ಕಡೆಗೆ. ಸೊ ಎಲ್ಲ ಕಡೆ ಟೈಟ್ ಸೆಕ್ಯೂರಿಟಿ ನೋಡ್ತಾ ಇರ್ಬೋದು, ಫುಲ್ಲು ಟೈಟ್ ಸೆಕ್ಯೂರಿಟಿ, ಫುಲ್ ನಿಮಗೆ ಫುಲ್ ಗನ್ ಮ್ಯಾನ್ಗಳು ಫುಲ್ ಇಟ್ಕೊಂಬಿಟ್ಟವ್ರೆ ಪೊಲೀಸು, ಮಿಲಿಟ್ರಿಗೆ Full full security.
ओ पूरा सिक्योरिटी।
जी हाँ, बढ़िया है ना भैया।
वाह योगी जी महाराज ऐसी है।
कोई अगर कोई आतंकवादी अगर एंट्री कर दिया उसमें तो समझ लीजिए कई करोड़ों पब्लिक मरेंगे ना यार।
हाँ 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 हाँ।
कितना 3 या 4 आदमी पकड़े गए हैं।
अभी
हाँ, 2-3 दिन हो गए।
टेररिस्ट।
हाँ
ಹೌದಾ? ಎಷ್ಟು 2-3 ದಿನ ಮೇಲೆ?
दो, हाँ,
ನನಗೂ ಟೆರರಿಸ್ಟ್ ದೊರಕ
ಸೊ 2-3 ದಿನದಿಂದ ಯಾರೋ ಟೆರರಿಸ್ಟ್ 3 ಜನ ಹಿಡಿದಾಕಿದ್ರಂತೆ.
prayagraj स्टेशन पे भी पकड़े गए थे जो, और आपके सिटी में पकड़े गए थे।
ಅವ್ರಿಗೆ ತೋರಿಸಿ ವಿಡಿಯೋ ಹಂಗೆ ತೋರಿಸಿ.
ಹೌದಾ?
ಓ कब
हाँ, सिटी तक एंट्री, हाँ
ಸಿಟಿ ಇಲ್ಲ
2 दिन पहले क्या?
एंट्री कर दिए थे। हाँ
ಯಾರೋ 3 ಜನ ಟೆರರಿಸ್ಟ್ಗಳನ್ನ ಬಾಂಬ್ ಹಾಕ್ತೀನಿ ಅಂತ ಹೇಳ್ದವ್ರನ್ನ ಹಿಡ್ದಾಕಿದಾರಂತ ಇಲ್ಲಿ 3 ದಿನದ ಹಿಂದೆ.
ನೋಡು ಎಟ್ಲುಂಟಂದ
ಸೊ ಅದು ನ್ಯೂಸ್ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಇವರೇ ಹೇಳ್ತಾ ಇರೋದು ಇವಾಗ.
ಯೋಗಿಜಿಗೆ ಎಟ್ಲುಂಟಲ್ಲ ಟೆನ್ಷನ್.
भैया, इतना सा कड़ाई चल रहा है ना कि वहाँ पे काफ़ी आर्मी वगैरह लगे हैं।
ಸೊ ನೋಡಿ ಎಷ್ಟು ಟೈಟ್ ಸೆಕ್ಯೂರಿಟಿ ಮಾಡ್ತಾವ್ರೆ ಎಲ್ಲ ಕಡೆ.
हाँ,
ಇವಾಗ ಪ್ರಯಾಗ್ರಾಜ್ ಬಂದಿದ್ದೀವಿ. ಪ್ರಯಾಗ್ರಾಜಿಂದ ಸ್ವಲ್ಪ ಒಂದು 10 ಕಿಲೋಮೀಟ್ರ್ ಹಿಂದೆ ಇದ್ದೀವಿ. ಸೊ ಇಲ್ಲಿಂದ ನಾವು ಬೇರೆ ಗಾಡಿ ಹಿಡ್ಕೊಂಡು ಹೋಗ್ಬೇಕು, ಯಾಕಂದರೆ ಕ್ಯಾಬ್ನ ಇಲ್ಲಿಂದ ಅಲೋ ಮಾಡ್ತಾ ಇಲ್ಲ ಅಂತೆ.
जैसे कि आप आए हैं यहाँ पे, मुझे पूरे दिन के लिए बुक करके आए, तो मुझे आना जाना ही दोनों है, तो मैं
ಸೊ ಅದಕ್ಕೋಸ್ಕರ ನಾವು ನೋಡಿ ಎಷ್ಟೊಂದು ಕಾರ್ಗಳೆಲ್ಲ ಇಲ್ಲೇ ನಿಲ್ಸ್ಬಿಟ್ಟವ್ರೆ. ಸೊ ನಮ್ಗೆ ಇಲ್ಲೇ ಡ್ರಾಪ್ ಮಾಡ್ತಾವ್ರೆ, ನಾವು ಇಲ್ಲಿಂದ ಬೇರೆ ಗಾಡಿ ಹಿಡ್ಕೊಂಡು ಬಸ್ ಹಿಡ್ಕೊಂಡು ಹೋಗ್ಬೇಕು.
और आप जाएंगे यहाँ से दर्शन पूजन करके फिर रिटर्न निकलेंगे।
ಸೊ ಅದಕ್ಕೋಸ್ಕರ ಇವಾಗ ನಮ್ಮ ಬ್ಯಾಗ್ ಹಾಕ್ಕೊಂಡು ಇಲ್ಲಿಂದ ತ್ರಿವೇಣಿ ಸಂಗಮ ಹತ್ರ ಹೋಗ್ತೀವಿ. ಎಲ್ಲಿ ಫಂಕ್ಷನ್ ನಡೆಯುತ್ತಲ್ಲ, ಕುಂಭಮೇಳ ನಡೀತಿದೆ, ಅಲ್ಲಿಗೆ ಇಲ್ಲಿಂದ ನಾವು ಯಾವ್ದಾರು ಬೇರೆ ಗಾಡಿ ವೆಹಿಕಲ್ ಹಿಡ್ಕೊಂಡು ಹೋಗ್ಬೇಕು. ಸೊ ಇಲ್ಲೆಲ್ಲ ಹೆಲ್ಮೆಟ್ ಎಲ್ಲ ಏನು ಈ ಕಂಪಲ್ಸರಿ ಮಾಡಿಲ್ಲ. ಸೊ ನೋಡಿ ಪೊಲೀಸರು ಕೈ ಹಾಕಲ್ಲ ಹೆಲ್ಮೆಟ್ಗೆಲ್ಲ ಇಲ್ಲೆಲ್ಲ. ಓ ಹೆವಿ ಥಂಡಿ ಹೊಡಿತಾ ಇದೆ ಗುರು, ಗಾಳಿ ಫುಲ್ ಕೋಲ್ಡು. ವಿಡಿಯೋನ ಲೈಕ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ. ಈ ಕುಂಭಮೇಳ ವ್ಲಾಗ್ಗಳು ಬರ್ತಾ ಇರ್ತವೆ ನೆಕ್ಸ್ಟು. ಅದಾದಮೇಲೆ ಬೇರೆ ಕಡೆ ಹೋಗೋ ಪ್ಲೇಸ್ಗಳೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತಾ ಇರ್ತೀನಿ ನಾನು. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಪ್ಲೇಸ್ನ ರೀಚ್ ಆದಮೇಲೆ ಅಲ್ಲಿಂದ ಬೇರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕುಂಭಮೇಳ ಅದು ಒಳಗಡೆ ಏನೇನು ನಡೀತಾ ಇದೆ, ಅಲ್ಲಿರೋ ಫಂಕ್ಷನ್ದು, ಅಲ್ಲಿರೋ ಪ್ಲೇಸ್ದು ಎಲ್ಲ ಕವರ್ ಮಾಡೋದು ಬೇರೆ ವ್ಲಾಗಲ್ಲಿ ಹಾಕ್ತೀನಿ. ಈ ವಿಡಿಯೋನ ನೀವು ಏನು travel vlog ಇದೆಯಲ್ಲ, ಈ ವ್ಲಾಗು ಜಸ್ಟ್ ರೆಫರೆನ್ಸ್ಗೆ ಜಸ್ಟ್ ಲೈಕ್ ಮಾಡಿ, ಶೇರ್ ಮಾಡಿ. ಆದರೆ
ಏನು ಫಂಕ್ಷನ್ ನಡೀತಿದೆ ಎಲ್ಲರಿಗೂ ಗೊತ್ತಾಗಲಿ. ಅದಾದಮೇಲೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಾರಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಂಗಮ್ ಹತ್ರ ಈ ಥರ ಹೆಂಗೆ ಬಿಗಿ ಬಂದೋಬಸ್ತಿದೆ ನೋಡ್ರಿ. ವೆಹಿಕಲ್ಸ್ ಎಲ್ಲ ಎಂಟ್ರಿ ಇಲ್ಲ, ಸಂಗಮ್ ರೋಡಿಗೆ ವೆಹಿಕಲ್ಸ್ ಎಂಟ್ರಿ ಮಾಡ್ತಾ ಇಲ್ಲ ಅವರು. ಫುಲ್ಲು ಬಿಗಿ ಬಂದೋಬಸ್ತ್ ಮಾಡ್ಕೊಂಬಿಟ್ಟವ್ರೆ ಗುರು. ಸೊ ಫುಲ್ಲು ಪೊಲೀಸವರೇ ನಿಂತ್ಕೊಂಬಿಟ್ಟವ್ರೆ ನಾಕಾ ಬಂದಿ ಹಾಕೊಂಡು ಎಲ್ಲ ಕಡೆ. ಸೊ ಫುಲ್ ರೋಡೇ ಬ್ಲಾಕು, ಇಲ್ಲಿಂದ ಆಚೆಗೆ ಯಾವುದೋ ವೆಹಿಕಲ್ ಇಲ್ಲ. ಸಂಗಮ್ವರೆಗೂ ವಾಕಿಂಗಲ್ಲೇ ಹೋಗ್ಬೇಕು. ಆ್ಯಕ್ಚುಲಿ ನಾವು ಅಲ್ಲಿ ಕ್ಯಾಬ್ ಇಳಿದ್ಮೇಲೆ ಅಲ್ಲಿಂದ ಸಂಗಮು 11 ಕಿಲೋಮೀಟರು. ಸೊ ಅಲ್ಲಿ ಒಂದು ಬೈಕ್ ಹತ್ಕೊಂಬಂದೆ. ಆ ಬೈಕವನು ಹೆಂಗೆ ಫ್ರಾಡ್ ಮಾಡ್ದ ಅಂದರೆ, ಸೊ ನಾವು ಸಂಗಮ್ ಹತ್ರ ಕರ್ಕೊಂಡು ಹೋಗ್ತೀವಿ, ಸಂಗಮಿಂದ 1 ಕಿಲೋಮೀಟ್ರ್ ಹಿಂದೆ ಇರೋಂಗೆ ಕರ್ಕೊಂಡು ಹೋಗ್ಬಿಡ್ತೀವಿ ಅಂದವನು ಅಲ್ಲಿಂದ 1 ಕಿಲೋಮೀಟ್ರ್ ಕರ್ಕೊಂಬಂದು ನಿಲ್ಸ್ಬಿಟ್ಟು 100 ರೂಪಾಯಿ ವಸೂಲಿ ಮಾಡ್ಕೊಂಡು ಹೊಂಟದ ನಮ್ಮ ಹತ್ರ. ಬರ್ತೀವಿ, ಬೈಕೇ ಬಿಡ್ತಾ ಇಲ್ಲ ಅಂತಂದ್ರು. ಅಲ್ಲಿ ನೋಡಿದ್ರೆ ಇಲ್ಲಿ ನೋಡ್ರಿ ಮತ್ತೆ ಬೈಕು ಆಟೋಗಳೆಲ್ಲ ಓಡಾಡ್ತಾ ಇದೀವಿ ಇಲ್ಲಿ. ಸೊ ಫುಲ್ ಟೈಟ್ ಸೆಕ್ಯೂರಿಟಿ ಥರ ಅಲ್ಲೊಂದು ಗೇಟ್ ಹಾಕೊಂಬಿಟ್ಟವ್ರೆ. ಅಲ್ಲಿಂದ ಮುಂದೆ ಬಂದರೆ ನೋಡ್ರೆ ತಿರ್ಗಾ ಅಲ್ಲಿ ನೋಡಿ. ಸೊ ಇಲ್ಲೆಲ್ಲ ಇದ್ದಾರೆ, ಮತ್ತೆ ಬಂದವರು ತಿರ್ಗಾ ಇಲ್ಲೆಲ್ಲ ಮತ್ತೆ ಹತ್ಸ್ಕೊಂಡು ಹೋಗ್ತವ್ರೆ. ಸೊ ನೋಡ್ತಾ ಇದ್ದೀರಾ ಯಾವುದೇ ಥರ ಸ್ಕ್ಯಾಮ್ಗಳು ಮಾಡ್ತಾವ್ರೆ ಇಲ್ಲಿ ಕುಂಭಮೇಳದಲ್ಲಿ. ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ಮಾಡ್ತಾರೆ ಇಲ್ಲಿ ರ್ಯಾಪಿಡೋ ಬೈಕವರು. ಸೊ ರ್ಯಾಪಿಡೋ ಅಪ್ಲಿಕೇಶನ್ ಲಾಗಿನಾಗಿ ಓಡಿಸ್ತಾ ಇಲ್ಲ ಅವರು. ಅವ್ರು ಹೋಗ್ತಾ ಇರೋದು ಸುಮ್ಮನೆ ಹತ್ತಿಸ್ಕೊಂಡು ನಾರ್ಮಲಾಗಿ ಹೋಗ್ತಾವ್ರೆ, ಮಾತಾಡ್ಕೊಂಡು ಮಾತಾಡ್ಕೊಂಡು. ಈ ಆಟೋದವ್ರು ಹೊಡಿತಿರಲ್ಲ ನಮ್ಮ ಕಡೆ ಬಾಡಿಗೆ ಅಂತ, ಆ ಥರ ಕರ್ಕೊಂಡು ಕರ್ಕೊಂಡು ಹೋಗ್ತಾವ್ರೆ. ಇಲ್ಲಿಂದ ಒಂದೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾವ್ರೆ ಸಂಗಮ್ಗೂ ಹಿಂದೆ. ಸೊ ಅಲ್ಲಿಗೆ ಒಂದು ಆಟೋ ನೋಡಿ, ಈ ಥರ ಆಟೋಗಳು ನಿಮ್ಗೆ ತೋರಿಸ್ತೀನಿ.
ಇಲ್ಲಿಂದ ಇಲ್ಲಿ ಬರೋಕ್ಕೆ 1,000 ರೂಪಾಯಿ ಖರ್ಚಾಗ್ಬಿಡುತ್ತೆ.
ನಮ್ಮ ಹಳೆ ವ್ಲಾಗ್ಗಳಲ್ಲಿ ನೋಡಿರ್ತೀರ, ಅದೇ ಥರ ಆಟೋ ನಿಮಗೆ ತೋರಿಸ್ತಾ ಇದೀನಲ್ಲ, ಅದೇ ಥರ ಒಂದು ಎಲೆಕ್ಟ್ರಿಕಲ್ ಆಟೋ. ಸೊ ಒಂದು 25 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತೈತೆ ನಿಧಾನಕ್ಕೆ. ಏನು ಒಂದು 20 ರೂಪಾಯಿ ಚಾರ್ಜ್ ಮಾಡೋರಾ?
20.
20 ರೂಪಾಯಿ ಪರ್ ಹೆಡ್ಡಿಗೆ ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಯ್ತಾವ್ರೆ. ಏನೋ ಒಂದು 2.5-3 ಕಿಲೋಮೀಟ್ರ್ ಕರ್ಕೊಂಡೋಗಿ ಬಿಟ್ಬಿಡ್ತಾರಂತೆ. ಅದಾದ್ಮೇಲೆ ತಿರ್ಗಾ ನಡ್ಕೊಂಡು ಹೋಗ್ಬೇಕು. ಸೊ ನೀವೇನು ನೋಡ್ತಾ ಇದ್ದೀರಿ ಇವಾಗ ರೋಡಲ್ಲಿ ಸೈಡಲ್ಲಿ ಬರ್ತಾ ಇರೋದು ಎಲ್ಲರೂ ಬಂದಿರೋದು ಸಂಗಮ್, ತ್ರಿವೇಣಿ ಸಂಗಮ್ಗೆ, ಕುಂಭಮೇಳಕ್ಕೆ. ಸೊ ಎಲ್ಲ ನೋಡ್ತಾ ಇರಿ, ಅಲ್ಲೆಲ್ಲ ನೋಡಿ ರೋಡ್ ಸೈಡಲ್ಲೆಲ್ಲ ಪಾರ್ಕಿಂಗ್ ಸಾರಿ ಇದಿದೆಯಲ್ಲ ಫುಟ್ಪಾತು, ಟ್ರೀಗಳು ಬೆಳೆದಿರೋದು, ಅದ್ರ ಮೇಲೆಲ್ಲ ಜನಗಳು ಬಂದು ಇಲ್ಲೆಲ್ಲ ಮನೇಲಿ ಊಟ ಮಾಡ್ಕೊಂಡೆಲ್ಲ ಇಲ್ಲಿ ಸೇರ್ಕೊಂಡವ್ರೆ. ಸೊ ಇದೆಲ್ಲ ಹೊಸ್ದಾಗಿ ನೋಡ್ತಾ ಇದೀನಿ ನಾನು ಇಲ್ಲಿ. ಸೊ ನಾವು ಇನ್ನೂ ಸಂಗಮ್ಗೆ ಇನ್ನೂ ತುಂಬ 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 ದೂರ ಹೋಗ್ಬೇಕು, ಒಂದು 6-7 ಕಿಲೋಮೀಟ್ರ್ ಹೋಗ್ಬೇಕು. ಅದಕ್ಕೂ ಹಿಂದೆನೇ ಈ ಥರ ಸ್ಥಿತಿ ಇದೆ. ನೋಡೋಣ ಇನ್ನೂ ಒಳಗಡೆ ಹೋದಾಗ ಯಾವ ಥರ ಐತೆ ಅಂತ ಗೊತ್ತಿಲ್ಲ. 10 ರೂಪಾಯಿ ಅದೇ ಫೋಟೋ ಖೀಚೆ. ಸೊ ಸ್ನೇಹಿತರೆ, ಫೈನಲಿ ನಾನು ಇವಾಗ ತ್ರಿವೇಣಿ ಸಂಗಮ ಹತ್ರ ಬಂದಿದ್ದೀವಿ. ಸೊ ಕುಂಭಮೇಳದ್ದು ನೋಡ್ತಾ ಇರ್ಬೋದು, ಬೋರ್ಡ್ ಇಲ್ಲಿ ಕಾಣಿಸ್ತಾ ಇರ್ಬೋದು ನನ್ನಿಂದ. ಸೊ 2025ರ ಕುಂಭಮೇಳದ ಮಹಾಕುಂಭಮೇಳದ್ದು ಬೋರ್ಡ್ ಹಾಕಿದ್ದಾರೆ ನೋಡಿ.
ಸೊ ಈ ವಿಡಿಯೋ ಇಷ್ಟ ಆಗಿರೋ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತೀನಿ. ಸೊ ಅದನ್ನು ನೀವು ಫಾಲೋ ಮಾಡಿ. ಸೊ ತ್ರಿವೇಣಿ ಸಂಗಮದಲ್ಲಿ ಏನೇನೆಲ್ಲ ಫಂಕ್ಷನ್ ಇದೆ, ಯಾವ ಯಾವ ಥರ ಎಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಸೊ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸಿಗೋಣ ಮುಂದಿನ ವಿಡಿಯೋ. Bye bye.